Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಹಾಗೆ ಇವತ್ತು ಬೆಳಿಗ್ಗೆ ಟೀ ಎಲ್ಲ ಕುಡ್ದಾಯಿತು. ಇನ್ನು ತಿಂಡಿ ತಿಂದು ಎಲ್ಲ ಮಾಡಿ ರೆಡಿಯಾಗಿ ಸೂರತ್ಕಲ್ಲಿ ಹೋಗಲಿಕ್ಕಿದೆ. ಈ ಪ್ಯಾಂಟು ನೋಡಿ ಎಷ್ಟು ಸಾಫ್ಟಾಗಿದೆ. ಇದು ಬಾಂಬೆ ಮೆಗಾ ಸೇಲಲ್ಲಿ ತಗೊಂಡದ್ದು. ಆಗ ನಾನು ತೋರಿಸ್ತಿದ್ದೆ ಅಲ್ವಾ ಆ ಶಾಪನ್ನು. ಅಲ್ಲಿ ತಗೊಂಡ ಎಲ್ಲ ಬಟ್ಟೆಗಳು, ಮಟೀರಿಯಲ್ಲು, ಕ್ವಾಲಿಟಿ ಎಲ್ಲ ಫಸ್ಟ್ ಕ್ಲಾಸ್ ಇತ್ತು. ಏನು ಮಾಡೋದು, ಶಾಪೇ ಇಲ್ಲ ಈಗ, ಬೇಸರ ಆಗುತ್ತೆ ನನಗೆ. ಹಾಗೆ ಕಮ್ಮಿ ರೇಟಲ್ಲಿ ಒಳ್ಳೊಳ್ಳೆ ಡ್ರೆಸ್ ಸಿಗ್ತಿತ್ತು. ಈ ರೀತಿಯಲ್ಲಿ ಕಾಂಬಿನೇಷನ್ ಮಾಡಿದ್ದೇನೆ ನಾನು. ಹಾಗೆ ಈಗ ಹೊರಟಿದ್ದೇನೆ. ಅಂತೂ ಬ್ಯಾಂಕಿಗೆ ಬಂದು ಮುಟ್ಟಿದೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಹಾಗೆ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಒಳಗೆ ವಿಡಿಯೋ ಮಾಡಿಕೊಂಡಿಲ್ಲ. ಅಂತೂ ಕೆಲಸ ಎಲ್ಲ ಮುಗಿಸಿ ಹೊರಗೆ ಬಂದೆ. ಹಾಗೆ ಬ್ಯಾಂಕಲ್ಲೆಲ್ಲ ಅಲೋ ಇರಲ್ಲ ಅಲ್ವಾ. ಇನ್ನು ನಾನು ತಿರ್ಗಾ ಸಿಟಿ ಒಳಗೆ ಹೋಗಿ ಸ್ವಲ್ಪ ಕೆಲಸ ಇದೆ, ಅಲ್ಲೂ ಕೂಡ ಎಲ್ಲಿ ಹೋಗ್ತೇನೆ ಏನು ಕತೆ ಅಂತ ತೋರಿಸ್ತೇನೆ ನೆಕ್ಸ್ಟ್. ಹಾಗೆಯೇ ಎಲ್ಲ ನೋಡಿದೆ ಹೈವೇದಲ್ಲಿ ಎಂಥ ಫಾಸ್ಟಾಗಿ ವೆಹಿಕಲ್ಲು ಹೋಗ್ತೀವಿ ಬರ್ತೀವಿ ಹೋಗ್ತೀವಿ ಬರ್ತೀವಿ. ಅಬ್ಬಾ, ಎಲ್ರಿಗೂ ಕೂಡ ಅರ್ಜೆಂಟು. ಹಾಗೆ ಈಗ ನಾನು ಸ್ವಲ್ಪ ಆ ಬ್ಯಾಂಕಿನ ಹಿಂದ್ಗಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಪಾರ್ಟ್ಮೆಂಟ್ಗಳೆಲ್ಲ ಹೊಸ ಹೊಸದಾಗಿದ್ದಾವೆ, ನೋಡೋಣ ಅಂತ ಒಂದು ರೌಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಲೇಔಟ್ ಎಲ್ಲ ಸಿಸ್ಟಮೆಟಿಕ್ಕಾಗಿ ಕಟ್ಕೊಂಡು ಗಾರ್ಡನಿಂಗ್ ಎಲ್ಲ ಮಾಡಿಕೊಂಡು ಆರಾಮಾಗಿದ್ದಾರೆ. ಇಲ್ಲೊಂದು ಕಡೆ ನೋಡಿ ಅಂತೆ ವೀಳ್ಯದೆಲೆ ಬಳ್ಳಿ ಹಬ್ಸಿದ್ದಾರೆ ಕಾಣ್ತದೆ, ಮಾರಾಟ ಮಾಡುವವರು ಕಾಣ್ತದೆ. ಸಿಸ್ಟಮೆಟಿಕ್ಕಾಗಿ ನೋಡಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಬಳ್ಳಿಯನ್ನು ಹಬ್ಸಿದ್ದಾರೆ. ಹಾಗೆ ಜಾಸ್ತಿ ವಿಡಿಯೋ ಮಾಡೋಕ್ಕೋಗಿಲ್ಲ, ಸುಮ್ಮನೆ ಮತ್ತೆ ಅಬ್ಜೆಕ್ಷನ್ ಬರಬಾರ್ದಲ್ವ, ಕೇಳ್ಕೊಂಡು ಮಾಡಬೇಕಲ್ವ ಅಂತ ಹಾಗಂಗೆ ಒಟ್ರಾಶಿ ವೀಡಿಯೋ ಮಾಡಿಕೊಂಡೆ, ಸ್ವಲ್ಪ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಹಾಗೆ ರೋಡಿಗೆ ಬಂದೆ. ನೋಡಿ ಇಲ್ಲೊಂದು ದೊಡ್ಡದಾದ ಮರಗಳಿವೆ. ಹಾಗೆ ಇಲ್ಲೂ ಕೂಡ ಅಲ್ಲೂ ಕೂಡ ನೋಡಿದ್ರಾ, ಗಾರ್ಡನಿಂಗು, ಗ್ರೀನರಿ, ಗಿಡ ಮರ ಯಾವುದು ಚೆನ್ನಾಗಿರಲ್ಲ, ಇಷ್ಟ ಆಗಲ್ಲ ಅನ್ನೋರು ನೋಡ್ಕೊಳ್ಳಿ ಸ್ವಲ್ಪ. ಈ ರೀತಿ ಮರಗಳಿಲ್ಲದೆ ಇದ್ದರೆ ಹೈವೇ ಪಕ್ಕ ಈ ಉರಿ ಬಿಸಿಲಲ್ಲಿ ನಮ್ಮಂಥವ್ರು ಹೇಗೆ ನಿಲ್ಲೋದು? ನಿಮ್ಮಂಥವ್ರು ನಮ್ಮಂಥವ್ರು ಅಲ್ವಾ? ಉದ್ದಕ್ಕೂ ವೆಹಿಕಲ್ಲು ಓಡಾಡ್ತೀವಿ ಓಡಾಡ್ತೀವಿ ಓಡಾಡ್ತೀವಿ. ಹಾಗೆ ನಮಗೆ ಬೇಕಾದ ಆಟೋ ಆಗಲಿ ಬಸ್ ಆಗಲಿ ಸಿಗಬೇಕಾದ್ರೆ ನಿಲ್ಲಲೇಬೇಕಲ್ವ ರೋಡ್ ಸೈಡು. ಆಗ ನಿಲ್ಲೋದಕ್ಕೆ ಈ ಉರಿ ಬಿಸಿಲಲ್ಲಿ ಕೊಡೆ ಹಿಡ್ಕೊಂಡು ಬಂದರೆ ಓಕೆ, ಇಲ್ಲಾದರೆ ಈ ಮರದ ನೆರಳೇ ನಮಗೆ ಅಲ್ವಾ? ಅದಕ್ಕೋಸ್ಕರ ಗಿಡ ಮರಗಳನ್ನೆಲ್ಲ ನೆಡಬೇಕು ಮನೆಯಲ್ಲಿ, ಹೊರಗಡೆ ಆದಷ್ಟು ಗಿಡ ಮರಗಳನ್ನು ನೆಡಲೇಬೇಕು. ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಹೌದು, ಬಸ್ ಸ್ಟಾಪ್ ಮಾಡಿಟ್ಟಿದ್ದಾರೆ ನೋಡಿ, ಅಲ್ಲೊಂದು ವ್ಯವಸ್ಥೆ ಇದೆ. ಆದರೂ ಕೂಡ ಇಲ್ಲಿ ವೆಹಿಕಲ್ ಸಿಗಬೇಕಾದ್ರೆ ರಸ್ತೆ ಹತ್ತಿರವೇ ಬರಬೇಕು ತಾನೇ. ಅಲ್ಲಿ ಕೂತ್ಕೊಬಿಟ್ರೆ ಬಸ್ಸಿಗೆ ಆಟೋಕ್ಕೆ ನಾವಿದ್ದೀವಿ ಅಂತ ಗೊತ್ತಾಗತ್ತಾ? ಇಲ್ಲ ತಾನೇ. ನೋಡಿ, ಅಲ್ಲೊಬ್ಬರು ಕೂತ್ಕೊಂಡಿದ್ದಾರೆ, ಅವರು ರೋಡ್ವರೆಗೆ ಬರಬೇಕು ತಾನೇ. ಹಾಗೆ ಅದಕ್ಕೆ ನನ್ನಂಥವಳಿಗಂತೂ ಬೇಕೇ ಬೇಕಪ್ಪ ಗಿಡ ಮರ ಎಲ್ಲ. ಮನೆಯಲ್ಲೂ ಬೇಕು, ಅಂಗಳದಲ್ಲೂ ಬೇಕು. ತಲೆ ಮೇಲೆ ತಂಪಾಗಿ ನೆರಳಲ್ಲಿ ನಿಂತರೆ ಈ ರೀತಿ ಗಾಳಿ ಬರುತ್ತೆ ನೋಡಿ. ನನ್ನ ದುಪ್ಪಟ್ಟ ಹಾರ್ತಾ ಇದೆ, ಚೆನ್ನಾಗಿ ಗಾಳಿ ಬರ್ತಿದೆ. ಆರಾಮಾಗಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಜನರನ್ನು, ವೆಹಿಕಲನ್ನು, ರೋಡನ್ನು ನೋಡಿಕೊಂಡು ಬಸ್ಸಿಗೂ ಆಟೋಕ್ಕೂ ಕಾಯ್ಕೊಂಡು ಹೋಗ್ಬೋದು ಅಲ್ವಾ? ಏನಂತೀರ? ಹಾಗೆ ಅಂತೂ ಇನ್ನು ನನ್ನ ಆಟೋ ಸಿಗತ್ತೆ ಕಾಣಿಸುತ್ತೆ. ಒಂದು ನಾಲ್ಕೈದು ಆಟೋ ಹೋಯಿತು ಖಾಲಿ ಖಾಲಿ. ಯಾವ್ದಾದ್ರು ಒಂದು ನಿಲ್ಲಿಸ್ಬೋದು ನನಗೆ. ಎಸ್, ಬಂತು. ಈಗ ಹೊರಟೆ ನೋಡಿ, ಇನ್ನೆಲ್ಲಿ ಹೋಗ್ತೇನೆ ಅಂತ ತೋರಿಸ್ತೇನೆ, ನೀವು ಕೂಡ ಬನ್ನಿ. ಇಲ್ಲಿ ನೋಡಿ ನೆಕ್ಸ್ಟು ಸಿಗತ್ತೆ. ಆಗ ಹೇಳಿದೆ ಅಲ್ವಾ ನಾ ಡ್ರೆಸ್ ತೋರಿಸುವಾಗ ಬಾಂಬೆ ಮೆಗಾ ಸೇಲಲ್ಲಿ ತೊಗೊಂಡದ್ದು. ಇಲ್ಲಿ ರೆಡ್ ರೆಡ್ ಕಲರ್ ಶೀಟ್ಗಳನ್ನೆಲ್ಲ ಅಡ್ಡ ಇಟ್ಟಿದ್ದಾರೆ, ಅಲ್ಲೇ ಇತ್ತು. ಈಗ ಬರುತ್ತೆ ನೋಡಿ ಜಾಗ. ತುಂಬಾ ಬೇಸರ ಆಗುತ್ತೆ ನನಗಂತೂ. ಅಮ್ಮನ ಮನೆ ಥರ ಆಗ್ಬಿಟ್ಟಿತ್ತು ಆ ಶಾಪು, ನನ್ನ ಅಣ್ಣ ತಮ್ಮಂದಿರ ಥರ. ಎಷ್ಟು ಒಂದು ಖುಷಿ ಆಗ್ತಿತ್ತು ಹೋದರೆ. ಒಳ್ಳೊಳ್ಳೆ ಬಟ್ಟೆಗಳು ಸಿಗ್ತಿದ್ವು, ಚೆನ್ನಾಗಿ ಮಾತಾಡಿಸ್ತಿದ್ರು, ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ರು. ಈಗ ಅಲ್ಲಿ ಯಾರೂ ಇಲ್ಲ, ಶಾಪು ಇಲ್ಲ, ಅವರು ಇಲ್ಲ, ಖಾಲಿ ಜಾಗ. ಹೀಗೆ ಶೀಟ್ ಅಡ್ಡ ಇಟ್ಟಿದ್ದಾರೆ, ಏನೂ ಕೂಡ ಮಾಡಿಲ್ಲ ಇನ್ನೂವರೆಗೂ. ಬೇರೆ ಏನೋ ಮಾಡ್ತಾರೆ, ಶಾಪ್ ತೆಗಿತಾರೆ ಏನೋ ಅಂತಿದ್ರು, ಏನೂ ಕೂಡ ಆಗಿಲ್ಲ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವ್ರು ಯಾರೂ ಅಂತೂ ಇಲ್ಲ. ಹಾಗೆ ಲೈಫ್ ಇಷ್ಟೇ, ಈಗಿದ್ದವರು ನಾಳೆಗಿರಲ್ಲ ಅನ್ನೋದು ಅದಕ್ಕೆ ಹೇಳೋದು. ನಿನ್ನೆ ಇದ್ದವರು ಇವತ್ತಿಲ್ಲ. ಅವರೆಲ್ಲ ಇದ್ದಾರೆ, ಎಲ್ಲೆಲ್ಲೋ ಹೋಗಿದ್ದಾರೆ, ಶಾಪ್ ಇಲ್ಲ ಅಷ್ಟೇ. ಇನ್ನು ನಾನು ಹೋಗುವ ಜಾಗ ಮತ್ತೊಂದು ಬಂತು, ಯಾವುದು ಗೊತ್ತಾ? ಇದೇ ಸದಾನಂದ ಸೂಪರ್ ಸ್ಟೋರಿ ಬಂದೆ. ಸ್ವಲ್ಪ ಗ್ರಾಸರಿ ಎಲ್ಲ ತೊಗೊಳ್ಲಿಕ್ಕಿತ್ತು. ಸೊ ನೀವು ಕೂಡ ಬನ್ನಿ, ಒಳಗೆ ಹೋಗೋಣ, ಹೇಗಿದೆ ಏನು ಕತೆ ಏನೆಲ್ಲ ತಗೊಳ್ತೇನೆ ಅಂತ ನೀವು ಕೂಡ ನೋಡಿ. ಹಾಗೆ ಚೆನ್ನಾಗಿದೆ ನೋಡಿ ಸದಾನಂದ ಸೂಪರ್ ಸ್ಟೋರ್, ಎಲ್ಲನೂ ಸಿಗುತ್ತೆ, ವೆಜಿಟೇಬಲ್ಸು ಕೂಡ ಸಿಗುತ್ತೆ. ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತಗೋಬೇಕು, ಗ್ರಾಸರಿ ತಗೋಬೇಕು.
ಈಗ ಗ್ರಾಸರಿ ಐಟಮ್ಸ್ ಇರೋ ಕಡೆ ಬಂದಿದ್ದೇನೆ ನೋಡಿ. ಎಲ್ಲ ಸಿಸ್ಟಮೆಟಿಕ್ಕಾಗಿ ಎಲ್ಲ ಅರೇಂಜ್ ಮಾಡಿಟ್ಟಿದ್ದಾರೆ. ಹಾಗೆ ಡಿಟೇಲಾಗಿ ಇನ್ನೊಮ್ಮೆ ನಾನು ಶಾಪ್ ಬಗ್ಗೆ ತೋರಿಸ್ತೇನೆ. ಸದ್ಯ ನಾನೀಗ ಏನೆಲ್ಲ ತಗೊಳ್ತೇನೆ ಅದಷ್ಟು ತಗೊಂಡು ಮನೆಗೆ ಹೋಗ್ತಾ ಇರಬೇಕಷ್ಟೇ. ಈಗ ಯಾವುದಪ್ಪ ಏನೇನು ತಗೋಬೇಕು, ಏನೇನು ಮರ್ತೆ, ಯಾವ್ದು ತಗೋಬೇಕಿತ್ತು ಅಂತ ನೆನಪು ಮಾಡ್ಕೋತಾ ಇದ್ದೇನೆ. ಅಲ್ಲಿ ಬಂದರೆ ಉಂಟಲ್ಲ ಎಲ್ಲನೂ ತೊಗೊಂಡೋಗ್ಬಿಡೋಣ ಒಂದೊಂದು ಐಟಮ್ಮು ಅಂತ ಅನಿಸುತ್ತೆ ನನಗೆ. ಆದರೆ ಆಗಲ್ಲ ಅಲ್ವಾ? ಹಾಗೆ ನಮಗೆ ಬೇಕಾದ ಐಟಮ್ ಮಾತ್ರ ತೊಗೊಂಡೋಗಬೇಕು. ಕಂಡದ್ದೆಲ್ಲ ಇಟ್ಕೊಳ್ಳೋಕ್ಕಾಗತ್ತಾ, ತಗೊಳ್ಳೋಕ್ಕಾಗತ್ತಾ? ಹಾಗೆ ನಮಗೆ ಏನು ಅಗತ್ಯ ಇದೆಯೋ ಅದನ್ನೇ ನಾವು ತಗೋಬೇಕು. ಹಾಗೆ ಒಮ್ಮೊಮ್ಮೆ ಈ ಶಾಪಿಗೆ ಬಂದಾಗ ಇದನ್ನೆಲ್ಲ ಆರಿಸುವಾಗ ನಾನು ಅಂದ್ಕೊಳ್ಳೋದು ಏನಂದರೆ, ನಮ್ಮ ಸಮಾಜದಲ್ಲಿ ನಾವು ಬದುಕುವಾಗ ನಮಗೆ ಬೇಡದ ಮಾತುಗಳು, ನಿಂದನೆ ಮಾತುಗಳು, ನೋವಾಗುವ ಮಾತುಗಳು ಆಡ್ತಾರೆ ಕೆಲವರು. ಎಲ್ಲವನ್ನೂ ಕೇಳಿಸ್ಕೊಂಡು ನಮ್ಮ ಮಂಡೆ ಒಳಗೆ ಹಾಕ್ಕೊಂಡು ನಮ್ಮ ಆರೋಗ್ಯ ಹಾಳು ಮಾಡೋದಕ್ಕಿಂತ ನಮಗೆ ಬೇಕಾದ್ದನ್ನು ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡಿಕೊಂಡು ಬೇಡದನ್ನೆಲ್ಲ ಬಿಡ್ತಾ ಹೋಗಬೇಕು. ಹಾಗಂದ ಮಾತ್ರಕ್ಕೆ ಇಲ್ಲಿರುವ ಬೇರೆ ವಸ್ತುಗಳೆಲ್ಲ ಬೇಡದ್ದು ಕೆಟ್ಟದ್ದು ಅಂತಲ್ಲ ಅರ್ಥ. ಇಲ್ಲಿ ಅಗತ್ಯವಿರುವುದನ್ನು ಮಾತ್ರ ಹೇಗೆ ನಾವು ತಗೊಂಡು ಹೋಗ್ತೇವೋ ಹಾಗೆ ನಮಗೆ ಬೇಕಾದ್ದು, ನಮಗೆ ಒಳ್ಳೆಯದಾಗೋದು ಅಥವಾ ನಮಗೆ ಅಗತ್ಯವಿರೋದು ಮಾತ್ರ ನಾವು ಸ್ವೀಕಾರ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು, ಬೇರೆದನ್ನೆಲ್ಲ ಬಿಟ್ಟು ಹೋಗ್ತಾ ಇರಬೇಕು. ಹೇಗೆ ಈ ಸ್ಟೋರಲ್ಲೆಲ್ಲ ಬೇಕಷ್ಟು ವಸ್ತುಗಳಿವೆಯೋ, ಆದರೆ ಎಲ್ಲವೂ ನಮಗೆ ಬೇಕಾಗಿರಲ್ಲ ಅಲ್ವಾ? ಹಾಗೆಯೇ ನಮಗೆ ಯಾವುದು ಬೇಕು, ನಮ್ಮ ಲೈಫಿಗೆ ಯಾವುದು ಬೇಕು, ನಮಗೆ ಒಳ್ಳೆಯದಾಗೋದಕ್ಕೆ ಯಾವುದು ಬೇಕು ಅದನ್ನು ಮಾತ್ರ ನಾವು ಜೀವನದಲ್ಲಿ ನಮ್ಮೊಟ್ಟಿಗೆ ತಗೊಂಡು ಹೋಗ್ತಾ ಇರಬೇಕು. ಬೇರೆದೆಲ್ಲ ಯಾವುದು ನಮಗೆ ಬೇಡ. ಅನಗತ್ಯ ಜನರು, ಅನಗತ್ಯ ವಿಷಯಗಳು ಎಲ್ಲನೂ ಕೂಡ ದೂರ ಸರಿಸಿಕೊಂಡು ನಮ್ಮ ಪಾಡಿಗೆ ನಾವು ಮುಂದೆ ಹೋಗ್ತಾ ಇರಬೇಕು. ಏನಂತೀರಾ? ಹಾಗೆಯೇ ನನಗೆ ಬೇಕಾದ ಫ್ರೂಟ್ಸು, ವೆಜಿಟೇಬಲ್ಲು, ಗ್ರಾಸರಿ ಎಲ್ಲನೂ ಕೂಡ ತಗೊಂಡೆ. ಚೆನ್ನಾಗಿದೆ ಎಲ್ಲನೂ ಕೂಡ. ಇಲ್ಲಿ ಎಲ್ಲ ಫ್ರೆಶ್ಶಾಗಿ ಸಿಗತ್ತೆ ಎಲ್ಲ grocery items, vegetables, fruits. Finally billing ಸೆಕ್ಷನಿಗೆ ಬಂದೆ, ಬಿಲ್ಲು ಮಾಡಾಯಿತು. ಇನ್ನು ಮನೆಗೆ ಹೋಗೋದು ನಾನು. ಅಂತೂ ಇವತ್ತಿನ ದಿನ ಹೀಗೆ ಕಳೀತು ನೋಡಿ. ಬ್ಯಾಂಕಿಗೂ ಹೋಗಾಯಿತು, ಶಾಪಿಂಗ್ ಕೂಡ ಮಾಡಾಯಿತು. ಹಾಗೆ ಇಲ್ಲೆಲ್ಲರೂ ಕೂಡ ಪರಿಚಯ ಇದ್ದವರೇ, ತುಂಬ ವರ್ಷದಿಂದ ಬರ್ತೀನಲ್ವ, ಇಲ್ಲೇ ಪರ್ಚೇಸ್ ಮಾಡೋದು. ಹಾಗೆ ಲಗೇಜು ತುಂಬ ಆಯಿತು, ಅದಕ್ಕೋಸ್ಕರ ನನಗೊಂದು ಆಟೋ ಹತ್ತಿಸಿಕೊಡಿ ಅಂತ ಹೇಳಿದೆ. ಯಾಕಂದರೆ ಅಷ್ಟು ಭಾರ ನನ್ನ ಹತ್ರ ಕೊಂಡೋಗೋಕ್ಕಾಗಲ್ಲ. ಹಾಗೆ ಆ ಸ್ಟೋರಲ್ಲಿರೋ ಯಾರು ಹೆಲ್ಪ್ ಮಾಡ್ತಾರೆ, ಪಾಪ ಎಲ್ಲರೂ ಒಳ್ಳೆಯವರಿದ್ದಾರೆ. ಹಾಗೆ ಒಂದು ಆಟೋ ಹತ್ಕೊಂಡು ಅಂತೂ ಮನೆಗೆ ಬಂದೆ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಹೇಗನ್ನಿಸ್ತು? ನನ್ನ ಒಂದು ಪಾಸಿಟಿವ್ ಥಾಟ್ ಹೇಗನ್ನಿಸ್ತು ಅಲ್ವಾ? ಲೈಫಲ್ಲಿ ಹೀಗೇ ಎಲ್ಲಿ ಹೋದರೆ ಬಂದರೆ ಕೂತಲ್ಲಿ ನಿಂತಲ್ಲಿ ನಮಗೆ ಅದರಿಂದ ಒಳ್ಳೇದೇನು ಸಿಗತ್ತೆ, ಒಳ್ಳೆ ವಿಚಾರಗಳೇನು ಸಿಗತ್ತೆ ಅಂತ ನೋಡ್ತಾ ಹೋಗೋದು ನಂದು. ಏನಂತೀರಾ ನೀವು? ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲರಿಗೂ ಶೇರ್ ಮಾಡಿಬಿಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.